CM ಅವ್ರನ್ನ ಬದಲಾವಣೆ ಅಂದರೆ ಹಾಲು ಮತದವ್ರನ್ನ ಬದಲಾವಣೆ ಮಾಡೋದು ಕಷ್ಟ ಅಂತ.
ಹಾಲು ಕೆಟ್ಟರೂ ಹಾಲು ಮತ ಕೆಟ್ಟಲ್ಲ ಅಂತ ಹೇಳಿದ್ದೆ. ಹಾಗಾಗಿ ಕಾಲು ಮತದವರಿಗೆ ಅಧಿಕಾರ ಬಂದ್ರೆ ವಾಪಸ್ ಇಸ್ಕೊಳ್ಳೋದು ಕಷ್ಟ, ಅವರಾಗಿ ಅಧಿಕಾರವನ್ನು ಬಿಡಬೇಕು.
ಹಾಗೆ ಹೇಳಿಲ್ಲ. ನೀವು ಅದಕ್ಕೆ ಹಾಲು ಕೆಟ್ಟರೂ ಹಾಲು ಮತ ಕೆಡಲ್ಲ ಅಂತ ಒಂದು ಮಾತಿದೆ ನಮ್ಮೊಳಗೆ.
ಬುಕ್ಕರು ವಿಜಯನಗರ ಸಾಮ್ರಾಜ್ಯ ಸ್ಥಾಪಿಸಿದವರು. ಹಕ್ಕು ಬುಕ್ಕರು ಮಾಡಿರೋ ವಿಜಯದಶಮಿ ಇವತ್ತು ನಡೆಯುತ್ತೆ. ಛತ್ರಪತಿ ಶಿವಾಜಿ ಹಾಲು ಮತದವರೇ. ಅವರು ಹಾಲು ಮತದವರಿಂದ ಸಮಾಜದಲ್ಲಿ ಲೋಕೋತ್ತರ ಕಾಣಿಕೆಗಳಿವೆ.
ಹಾಗೆ ಹಾಲು ಮತದವ್ರ ಅಧಿಕಾರ ಬಂದರೆ ಇಸ್ಕೊಳ್ಳೋದು ಕಷ್ಟ, ಅವರಾಗೆ ಬಿಡಬೇಕು ಹೇಳಿರೋದು ನಾನು.
ಅವರಿಗೆ ಒಂದು ರೀತಿಯ ದೈವ ಬಲ ಇದೆ. ಚುನಾವಣೆಯಲ್ಲಿ ಮೊದಲ ವೋಟ್ ಕೂಡ ಹಾಲು ಮತದವರಿಂದ ಹಾಕಿಸುತ್ತಾರೆ.
ಯಾಕೆ ಅಕ್ಕಬುಕ್ಕರು ಯಾರು?
ನಾನು ಸಿದ್ದರಾಮಯ್ಯ ಅವರ ಬಗ್ಗೆ ಹೇಳಿಲ್ಲ.
ಹಾಲು ಸ್ಥಾಪಕರು, ವಿಜಯಾರಣ್ಯ ಕಟ್ತಾರೆ ಯಾರು?
ಹಾಲು ಮತದವರಿಗೆ ಅಧಿಕಾರ ಬಂದ್ರೆ ಬಿಡಿಸಿಕೊಳ್ಳುವುದು ಕಷ್ಟ, ಅವರಾಗಿ ಬಿಡಬೇಕು ಅಂತ.
5 ಜನ ಅವರು.
ಕಳೆದ ಬಾರಿ 5 ಸಾಲ್ CM ಆಗಿದ್ರು ಬಿಟ್ಟರ.
ಅಕ್ಕಬುಕ್ಕರು ಸಾಮ್ರಾಜ್ಯ ಇವತ್ತು ವಿಜಯದಶಮಿ ಏನು ನಡೀತಾ ಐತೆ, ಇವತ್ತು ನಡೀತಾ ಐತೆ, ಅಕ್ಕಬುಕ್ಕರು ಮಾಡಿದ್ದು.
ನಾನು ವ್ಯಕ್ತಿ ಬಗ್ಗೆ ಹೇಳಿಲ್ಲ, ಸಮಾಜದ ಬಗ್ಗೆ ಹೇಳಿದ್ದೇನೆ. ಕೋಡಿಮಠಶ್ರೀಗಳು ಏನೇಳಿದ್ದಾರೆ ನೀವೇ ಕೇಳಿ.
ಛತ್ರಪತಿ ಶಿವಾಜಿ ಯಾರು? ನಿಮ್ಮ ಗದಗಿನವನೇ, ಅವನು ಹಾಲ್ಮತ್ತವನೇ ಶಿವಾಜಿ. ಆಮೇಲೆ ಆ ರಾಣಿ ಕಾಶಿ ದೇವಸ್ಥಾನ ಕಟ್ಟಿಸಿದ ರಾಣಿ ಆಕೆಯು ಹಾಲ್ಮತ್ತವಳೆ. ಹಿಂಗೆ ಹಾಲುಮತ ಸಮಾಜದಲ್ಲಿ ಲೋಕೋತ್ತರ ಕಾಣಿಕೆಗಳಿದ್ದಾವೆ. ಅವರು ಒಂದು ರೀತಿಯ ದೈವ ಬಲ ಇದೆ. ಎಲೆಕ್ಷನ್ ಓಟ್ ಮೊದಲು ಹಾಲುಮತ್ತರು ಬೋಣಿಗೆ ಮಾಡು ಅಂತಾರೆ, ಮೊದಲು ಓಟ್ ಹಾಕ್ಸು ಅಂತಾರೆ. ನಾನು ಸಿದ್ದರಾಮಯ್ಯನ ಬಗ್ಗೆ ಹೇಳಿಲ್ಲ, ನಾನು ಹೇಳಿದ್ದೇನು, ಹಾಲಮತ ಸಮಾಜದವರಿಗೆ ಅಧಿಕಾರ ಬಂದರೆ ಬಿಡಿಸ್ಕೊಳ್ಳೋದು ಕಷ್ಟ, ಅವರೇ ಬಿಡಬೇಕು ಅಂತ. ಹೋದ ಸರಿ 5 ವರ್ಷ CM ಆಗಿದ್ರು, ಬಿಟ್ಟರು ಅವರು. ಎಷ್ಟು ಹೋರಾಟ ಮಾಡಿದ್ರು ಬಿಡಿಸ್ಲಿಲ್ಲ. ಹಾಗೆ ಬಂದಿದೆ, ಅವರಾಗೆ ಬಿಡಬೋಕೆ ವಿನಃ ಬಿಡಿಸೋದು ಕಷ್ಟ ಅಂತ ಹೇಳಿರೋದು. ನಾನು ಹಾಲುಮತ ವ್ಯಕ್ತಿ ಬಗ್ಗೆ ಹೇಳಿಲ್ಲ, ಆ ಸಮಾಜದ ಗೌರವ ಘನತೆ ಬಗ್ಗೆ. ಆ ರಾಜ ಆಳ್ಕೆ ಇವತ್ತು ಶಿವಾಜಿ ಹೆಸರು ಇವತ್ತು ಐತಲ್ಲಪ್ಪ.
ಶಿವಾಜಿ ಮರಾಠ ಅಂತಾರ ಅಥವಾ ಏನಲ್ಲಿ
ಕುರುಬರ ಅವನು, ನಿಮ್ಮ ಗದಗಿನವನೇ ಅವನು.
ಸೊರಟೂರು ಅಂತ ಹೇಳಿ ಸೊರಟೂರು ಗ್ರಾಮ.
ಇತಿಹಾಸ ತೆಗೀರಿ,
ಅವರು
ಇಲ್ಲೇನೆ ಅವನು. ಆಮೇಲೆ ರಾಣಿದು ಆಕೆ ಆಕೆ ಹಾಲಮತ್ತವಳೆ ಆಕೆ.
ಅಹಲ್ಯಾದೇವಿ.
ಸಂಗೊಳ್ಳಿ ರಾಯಣ್ಣ ಹಾಲ್ಮತ್ತವನಾಕೆ. ಕಿತ್ತೂರು ರಾಣಿ ಉಳಿಸಿದ್ದು ಅವನಿಂದ. ಹೀಗೆ ಈ ಒಂದು ಸಮಾಜಕ್ಕೆ ಒಂದು ಘನತೆ ಇದೆ, ಗೌರವ ಇದೆ. ಅಧಿಕಾರ ಬಂದರೆ ಇಸ್ಕೊಳ್ಳೋದು ಕಷ್ಟ. ಸಂಗಣ್ಣನ ಕೊಂದರು, ಇಲ್ಲದೆ ಹೋದ್ರೆ ಬಿಡ್ತಿದ್ದ ಅವನು. ಅಕ್ಕಬಿಕ್ಕರು ರಾಜ್ಯವನ್ನು ಕಟ್ಟಿದರು, 5 ಜನ ಅವರು. ವಿಜಯನಗರ ಸಾಮ್ರಾಜ್ಯ ಹೆಸರು ಉಳಿತು ಇವತ್ತು. ಇವತ್ತು ಮೈಸೂರು ದಸರಾ ನಡೀತಿರೋದೆಲ್ಲಿಂದ? ಅವರಿಂದಲೇ. ಹಾಗಾಗಿ ಆ ಒಂದು ಸಮಾಜದ ಘನತೆ ಬಗ್ಗೆ ಹೇಳಿದೆ ನಾನು. ನಾನು ಒಬ್ಬ ವ್ಯಕ್ತಿ ಬಗ್ಗೆ ಹೇಳಲಿಲ್ಲ. ಯಾಕಂದರೆ ಹೋದ ಸತಿ ಆಯಿತು, 5 ವರ್ಷ ಅವ್ರು ಆಳಿದರು, ಎಷ್ಟೆಷ್ಟೋ ಪ್ರಯತ್ನ ಪಟ್ಟರು ಬಿಡಿಸೋಕ್ಕಾಗಲಿಲ್ಲ. ಈಗಿದೆ, ಈಗ ಆಗಿದ್ದಾರೆ. ಅದರಿಂದ ಕಷ್ಟ ಇದೆ, ಅವರಾಗೆ ಬಿಡಬೇಕು ಅಂತ ಹೇಳಿರೋದು ನಾನು.
ಈಗ
ಹೇಳಿದ್ನಲ್ರಿ, ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು, ಬೋತ್ ಸೆಂಟ್ರಲ್ ಸ್ಟೇಟ್ ಎರಡೂ ಕಾದು ನೋಡ್ರಿ ಸಂಕ್ರಾಂತಿವರೆಗೆ.
ಈಗ ಮಳೆ ಬೆಳೆ ಬಗ್ಗೆ ಸರ್ ಜಾಸ್ತಿ ಮಳೆ ಒಂದು ಜಾಸ್ತಿ.
ಹೇಳಿದ್ದೀನಿ, ಇನ್ನೂ ಇದೆ. ಹೇಳಿದೆ ಮೊನ್ನೆ ಎಲ್ಲ ಇನ್ನೂ ಜಾಸ್ತಿ ಇದೆ, ಮಳೆ ಇದೆ, ಭೂಕಂಪಗಳಿದ್ದಾವೆ, ಮೋಡಗಳು ಇದಾಗ್ತದೆ, ಇನ್ನೂ ಇದೆ, ನಾಶ ಇದೆ.
ಈಗ ಮತ್ತು ಯುದ್ಧದ ಏನು ರೀ, ಮೊನ್ನೆ ಸಿಂಧು ಆಪರೇಷನ್ ಆಯಿತು, ಈ ಥರ ಏನಾರ ಇದಾವ ಇದೆ ದೇಶಕ್ಕೆ ಗಂಡಾಂತರ ಇದು ಅಥವಾ ಯಾವ ಥರ ಇದೆ?
ಮತ್ತೆ ಆಗ ಲಕ್ಷಣ ಇದೆ. ಯುದ್ಧ ಆದಮೇಲೆ ಆಗಲೇಬೇಕಲ್ಲ. ಯುದ್ಧ ಅಂದರೆ ಶಾಂತಿ ಆಗುತ್ತಾ ಅಲ್ವೇ? ಗಂಡಾಂತರ ಯುದ್ಧ ಆಗ್ತಕ್ಕ. ನಾನು ಹೇಳಿದ್ದೆ, ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು. ಆಗಲೇ 2 ತಿಂಗಳದ್ದು ಮಾತು ಹೇಳಿದ್ದೆ ನಾನು. ಇದು ಸೆಂಟ್ರಲ್ ಸ್ಟೇಟ್ ಎರಡಕ್ಕೂ ಅಪ್ಲೈ ಆಗ್ತದೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು. ಅಲ್ಲಿ ಸೆಂಟ್ರಲ್ನಲ್ಲಿ ಉಪಾಧ್ಯಕ್ಷ ರಾಜೀನಾಮೆ ಕೊಟ್ಟರು, ಉಪರಾಷ್ಟ್ರಪತಿ. ಇಲ್ಲಿ ಇವ್ರು ಕೊಟ್ಟರು ಅಂತೀರ. ಇದು ಎರಡು ಕಡೆಗೂ ಇರೋದೆ, ನಾವು ಇರೋದೆ. ಈ ನಾವು ಹೇಳುವಂಥ ಭಾರತೀಯ ಪರಂಪರೆಯಲ್ಲಿ ಯುಗಾದಿ ಒಂದು ಭವಿಷ್ಯ, ಸಂಕ್ರಾಂತಿ ಒಂದು ಭವಿಷ್ಯ. ಯುಗಾದಿ ಭವಿಷ್ಯದಲ್ಲಿ ಮಳೆ, ಬೆಳೆ, ಜಗತ್ತಿನ ಪ್ರಾಕೃತಿಕವಾಗಿ ಜನಜೀವನ, ಆರೋಗ್ಯ ಬಗ್ಗೆ ಹೇಳ್ತೀವಿ. ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರುಗಳದೆ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಚಿಂತನೆ ಹೇಳ್ತೀವಿ. ಅದಕ್ಕೆ ಯುಗಾದಿ ಕಳೆಯೋ ತನಕ ರಾಜ್ಯ ಆಳಿ ಹೇಳೋದು ಕಷ್ಟ. ಅವತ್ತು ಭವಿಷ್ಯ ನೋಡ್ಕೊಳ್ಬೇಕು, ಅಲ್ಲಿವರೆಗೆ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹಾಂ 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 ಅಂದರೆ ಈ ಅಕ್ಟೋಬರಲ್ಲಿ ಬಿದ್ದು ಹೋಗುತ್ತೆ ಹಿಂಗಂತ ಹೇಳಿ ರಾಜ ರಾಜಕಾರಣಿಗಳು ವಿಶ್ಲೇಷಣೆ ಮಾಡ್ತಾರೆ.
ಇದು ಕಾರ್ಮೋಡ ಇರೋದೆ, ಅದು ಬೇರೆ ವಿಷಯ. ನಾನು ಹೇಳಿದ್ದು ಇಷ್ಟು ನೋಡಪ್ಪ, ಸಂಕ್ರಾಂತಿವರೆಗೂ ಕಾದು ನೋಡ್ರಿ.
ಈಗ ಧರ್ಮಸ್ಥಳದ ವಿಷಯ ಬಗ್ಗೆ ಏನು ಹೇಳ್ತೀರಿ ಇದಕ್ಕೆ?
ಅದಕ್ಕೆ ನಾನು ಭಾಳ ವ್ಯವಹಾರವಾಗಿ ಹೇಳಿದೆ ಅಲ್ಲ ನಾನು ಆಗಲೇ, ಸಮಾಚಾರ, ಪ್ರಚಾರ, ವಿಚಾರ, ಅಪಪ್ರಚಾರ ಅಂತ. ಏನು ನೀವು ಬಂದ್ರಿ, ಕುತ್ಕೊಂಡ್ರಿ, ಏನು ಸಮಾಚಾರ? ಕೋಡಿಮಠ ಸ್ವಾಮಿ ಬಂದರು, ಸಂಕೇಶ್ವರ ಮನೆಗಿದ್ದರು, ಸಮಾಚಾರ. ಯಾಕೆ ಬಂದರು? ಪ್ರತಿ ಶ್ರಾವಣ ಕರೆಸ್ತಾರೆ, ಅವರಿಗೆ ಅವರಿಗೆ ಬಾಂಧವ್ಯ ಇದೆ, ಪೂಜೆ ಮಾಡ್ತಾರೆ, ಮಕ್ಕಳು ಹೇಳ್ತಾರೆ, ಪ್ರಚಾರ. ಸಮಾಚಾರ, ಪ್ರಚಾರ, ವಿಚಾರ, ಯಾಕೆ ಏನು ಅಂತ ವಿಚಾರ. ಇನ್ನೊಂದು ಪ್ರಬಲವಾದಿದೆ ಅಪಪ್ರಚಾರ. ದುರ್ದೈವ ಅಪಪ್ರಚಾರ ಕಡೆಗೆ ಬರಬೇಕು. ಇವತ್ತು ಅಪಪ್ರಚಾರ ಮೊದಲು ಬಂದ್ಬಿಟ್ಟಿದೆ. ಸಮಾಚಾರ, ವಿಚಾರ, ಪ್ರಚಾರಕ್ಕೆ ಮೊದಲು ಅಪಪ್ರಚಾರ ಬಂದಿರೋದ್ರಿಂದ ಸತ್ಯ ಹೊರಗೆ ಬರೋ ಸತ್ಯ ಹೋಗ್ತಾನೆ ಅವನು. ಅದಕ್ಕೆ ಅಳುಕು ಹೃದಯದವನಿಗೆ ಅಪಪ್ರಚಾರವೇ ಆಯ್ದ. ಸತ್ಯ ಬರೋ ತನಕ ಕಾದು ನೋಡಬೇಕು.
ಅಂದರೆ ಬೇಕಂತ ಹೆಸರು ಕೆಡಿಸ್ಬೇಕಂತ ಹೇಳಿ ಈ ಥರ ಏನು ಮಾಡ್ತಾ ಇದ್ದಾರೆ?
ಅದು ಬೇರೆ ವಿಷಯ. ಒಳ್ಳೊಳ್ಳೆ ದೇವರ ಗುಡಿಗಳ ಪೂಜೆ ನಿಲ್ಲುತ್ತೆ ಬರುತ್ತಾವೆ ನೋಡಿರಿ ಅಂದರು. ಹಣೆ ವಿಭೂತಿ ಇಟ್ಟು ಹಣಕ್ಕೆತ್ತಿಸ್ಯಾರು, ನಾಮವಿಟ್ಟರು ಅಳಿಸ್ಯಾರು, ಇಂಥ ಕಾಲಜ್ಞಾನಿಯಲ್ಲಿ ಬರ್ತಾ ಇದೆ. ಅವರು ಎಲ್ಲ ಧರ್ಮಕ್ಕೆ ಅವಹೇಳನ ಮಾಡುವಂಥ ಕಾಲಗಳು ಬರ್ತಾ ಇದೆ. ಅದನ್ನು ಧೈರ್ಯವಾಗಿ ಎದುರಿಸಿ ಮನುಷ್ಯ ಉಳಿಸ್ಕೋಬೇಕು ಧರ್ಮವನ್ನು.
ಸ್ವಾಮೀಜಿ, ಅದು ರಾಜ್ಯ ರಾಜಕಾರಣ.
ತಿಳ್ಕೊಂಬಿಡೋದು.